ಬಾಗಿಲಿಗೆ ಏಕೆ ಬಂದಿರುವಿರಿ? ಬಂದಿರೋರನ್ನು ಕೆರಳಿ ಬರ್ತೇನೆ ಯಾವ ಎಂದೆ. ನಾವ್ಯಾರೆಂದು ತಿಳಿದು ಮಾತನಾಡು. ಬಾಯಿ ಬಿಟ್ಟರೆ ಆಗುವುದೇ ಬೇರೆ.
ಏಯ್, ಹೋಗ. ನೀನು ಯಾರಾದ್ರೂ ನನಗೇನು? ನೀನು ಯಾರಂತ ತಿಳಿದುಕೊಳ್ಳೋ ಅವಶ್ಯಕತೆಯು ನನಗಿಲ್ಲ.
ಅವಶ್ಯಕತೆ ನಿನಗಿಲ್ಲದಿದ್ದರೂ ನಮಗಿದೆ ಭಾಗೀರಥಿ. ಸುಮ್ಮನೆ ಅಧಿಕ ಪ್ರಸಂಗತನ ಬಿಟ್ಟು ನಾನು ಹೇಳುವುದನ್ನು ಲಕ್ಷ್ಯವಿಟ್ಟ ಕೇಳು. ಈಗ ಬರುವ ವಿಧಾನಸಭೆ ಚುನಾವಣೆಯಲ್ಲಿ ಆ ನಿನ್ನ ಗಂಡ ನನ್ನ ವಿರುದ್ಧ ಎಲೆಕ್ಷನ್ಗೆ ನಿಂತುಕೊಳ್ತಾ ಇದ್ದೇನೆ. ಅದರ ಸಲುವಾಗಿ ತಿಳಿಸಿ ಹೇಳಿ ಹೋಗಬೇಕೆಂದು ಇಲ್ಲಿಯವರೆಗೆ ಬರಬೇಕಾಯಿತು. ಈ ಉಗ್ರ ಏನೆಂದರೆ ಏನೆಂದುಕೊಂಡಿದ್ದಾನೆ ಆ ನಿನ್ನ ಗಂಡ?